ನೋಡಿ, ಅವನು ದಾರಿನೇ ಇಲ್ಲ, ಅಲ್ಲಿ ಓವರ್ಟೇಕ್ ಮಾಡಕ್ ಬರ್ತಾನೆ. ಏನು ಆ ಥರ ಅವನಿಗೆ. ಹರ ಹರ ಮಹಾದೇವ ಶಂಭೋ ಶಂಕರ. ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಬಂದಿರೋದು ಮಲೆ ಮಹದೇಶ್ವರನ ಬೆಟ್ಟ. ಈಗ ನಾವು ತಾಳ ಬೆಟ್ಟದಿಂದ ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತಾ ಇರೋದು. ಈಗ ನಾವೇನು ಬಂದ್ವಿ, ಇದು ಎಂಟ್ರೆನ್ಸು. ಆರ್ಚಿಂದ ಬಿಟ್ಟರೆ ತಾಳಬೆಟ್ಟದಿಂದ ಮೇಲೆ ಮಹದೇಶ್ವರನ ದೇವಸ್ಥಾನಕ್ಕೆ ಹೋಗ್ತೀವಿ. ನಾವು ಬ್ಯಾಂಗ್ಳೂರಿಂದ ಈಗ ಅರೌಂಡ್ ಇದು 200 ಸಮಥಿಂಗ್ ಕಿಲೋಮೀಟರ್, ಒಂದು 210 ಆಗ್ಬೋದೇನೋ. ಈಗ ಆಲ್ರೆಡಿ 183 ಕಿಲೋಮೀಟರ್ಸ್ನ ನಾವು ರೀಚ್ ಮಾಡಿದ್ದೀವಿ, ಅಂದರೆ ತಾಳಬೆಟ್ಟಕ್ಕೆ. ನಾವು ಬ್ಯಾಂಗ್ಳೂರು ಚಂದಾಪುರದಿಂದ ಡೆಸ್ಟಿನೇಷನು. ಸೊ ರೋಡೆಲ್ಲ ಚೆನ್ನಾಗಿಯೇ ಇದೆ. KSRTC ಅವ್ರು ಬರೋ ಸ್ಪೀಡ್ ನೋಡಿದ್ರೇ ಒಂದ್ಸಲಿ ಎದೆ ಜಲ್ ಅನ್ನುತ್ತೆ, ಹಂಗೆ ಬರ್ತಾರೆ. ಸೊ ಬ್ಯಾಂಗ್ಳೂರಿಂದ ನಾವು ಬೆಳಗ್ಗೆ ಒಂದು 5 ಓ ಕ್ಲಾಕ್ಗೆ ಸ್ಟಾರ್ಟ್ ಮಾಡಿದ್ದು ಜರ್ನಿ. ಅಲ್ಲಿಂದ ಬಂದು ಒಂದೆರಡು ಬ್ರೇಕ್ಫಾಸ್ಟ್ ಅದು ಟೀ ಅಂತೇಳಿ ಒಂದೆರಡು ಹತ್ರ ಸ್ಟಾಪ್ ಕೊಟ್ಟು ಈಗ 9:30ಗೆ ಬಂದಿದ್ದೀವಿ ನಾವು. ತುಂಬ ವರ್ಷ ಆದಮೇಲೆ ಮಹದೇಶ್ವರನ ಬೆಟ್ಟ ನೋಡಬೇಕು ಅನ್ನಿಸ್ಬಿಡ್ತು. ಮಹದೇಶ್ವರ ಮಾದಪ್ಪನಿಗೆ ಒಂದ್ಸಲಿ ನಮಸ್ಕಾರ ಹಾಕಿ ಬರಬೇಕಂತ ಡಿಸೈಡ್ ಆಗಿ ನಾವು ಬಂದಿದ್ದು. ರಾತ್ರಿ ಎಲ್ಲ ತುಂಬ ಜೋರು ಮಳೆ ಬಿದ್ದಿದೆ ಇಲ್ಲಿ. ನಾವಂತೂ ಎಲ್ಲೂ ಮಳೆಗೆ ಸಿಕ್ಕಿಲ್ಲ. ಒಂದ್ ಎರಡು ಮೂರು ಕಡೆ ನಾವು ಬರ್ಬೇಕಾದ್ರೆ ಮಳೆ ಬಿದ್ದಿತ್ತು, ಬಟ್ ನಾವೆಲ್ಲೂ ಮಳೆಗೆ ಸಿಕ್ಕಿಲ್ಲ. ನೋಡಿ, ಅವನು ದಾರಿನೇ ಇಲ್ಲ, ಅಲ್ಲಿ ಓವರ್ಟೇಕ್ ಮಾಡಕ್ ಬರ್ತಾನೆ. ಏನು ಆ ಥರ ಅವನಿಗೆ. ಈಗ ನಾವು ಹೋಗೋ ಟೈಮ್ಗೆ ಎಷ್ಟು ಜನ ಇರ್ತಾರೆ, ಏನು ರಶ್ ಇರುತ್ತಾ ಏನು ನೋಡಬೇಕು. ಬಟ್ ಅಷ್ಟೊಂದಿಲ್ಲ. ಇವತ್ತು ಇಂಡಿಪೆಂಡೆನ್ಸ್ ಡೇ ಬೇರೆ. ಎಷ್ಟು ಮಾತ್ರ ರಶ್ ಇರುತ್ತೋ, ಫ್ರೀ ಆಗಿರುತ್ತೋ, ದೇವ್ರ ದರ್ಶನ ಎಷ್ಟು ಟೈಮ್ಗೆ ಆಗುತ್ತೋ ಗೊತ್ತಿಲ್ಲ. ಸೊ ಇಲ್ಲಿ ಫಾಗ್ ವ್ಯೂ ಪಾಯಿಂಟ್ ಇದು. ವ್ಯೂ ನೋಡಿ, ಮಲೆ ಮಹದೇಶ್ವರನ ಬೆಟ್ಟದಲ್ಲಿ ವ್ಯೂ ಹೆಂಗ್ ಕಾಣಿಸ್ತಾ ಇದೆ ಅಂತ. ಇಲ್ಲಿ ಒಂದು ಹತ್ರ ತುಂಬ ಫಾಗ್ ಏನೋ ಇದೆ ಆ ಬೆಟ್ಟದ ಮೇಲೆ.
ಚೆನ್ನಾಗಿದೆ ನೋಡೋಕೆ, ಚೆನ್ನಾಗಿದೆ ನೋಡೋಕೆ. ಅಲ್ಲಿ ಫಾಗ್ ನೋಡಿ, ಅದು ಅಲ್ಲೊಂದ್ ಹತ್ರ ಬೆಟ್ಟಕ್ಕೆ ತುದಿಗೆ ಅಂಟ್ಕೊಂಡಿದೆ, ಕಾಣಿಸುತ್ತೆ. ಸ್ವಲ್ಪ ಗಿಡಗಳೆಲ್ಲ ಅಡ್ಡ ಇದೆ. ಮೇಲೆ ವ್ಯೂ ಪಾಯಿಂಟ್ ಇರುತ್ತೆ. ಇಲ್ಲಿ ಸ್ವಲ್ಪ ಮೋಡಗಳು, ಬೆಟ್ಟದ ತುದಿಗೆ ಮೋಡಗಳು, ಫಾಗೆಲ್ಲ ಇದೆ. ಅದು ನೋಡಕ್ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದೆ. ಓಕೆ, ಅಷ್ಟು ಕ್ಲಾರಿಟಿ ಇಲ್ಲ. ಏಳು ಮಲೆ ಮಹದೇಶ್ವರ. ಹೋಗೋಣ. ಇಲ್ಲಿ ನೋಡಿ ತುಂಬಾ ಫಾಗು, ಇದು ಬೆಟ್ಟ ತುಂಬಾ ಫಾಗ್ ಕವರ್ ಆಗ್ಬಿಟ್ಟಿದೆ ಬೆಟ್ಟಕ್ಕೆ. ಬೆಟ್ಟ ತುದಿಗಾನ ಫಾಗ್ ಬಂದು ಈ ಸ್ವಲ್ಪ ಈ ಗಿಡಗಳು ಅಡ್ಡ ಇರೋದ್ರಿಂದ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಓ, ಸೂಪರ್ ಆಗಿದೆ ವ್ಯೂ. ಏನ್ ಗೊತ್ತಾ, ಈ ರೀಲ್ಸ್ ಅಲ್ಲೆಲ್ಲ ಬರುತ್ತಲ್ಲ, ಟ್ರಿಪ್ಗೆ ಬರ್ತೀನಿ ಬರ್ತೀನಿ ಅಂತ ಬರ್ದೇ ಇರೋ ಫ್ರೆಂಡ್ಗೆ ಟ್ಯಾಗ್ ಮಾಡ್ರಿ ಅಂತ. ಆ ಥರ ನಾನು ಒನ್ ವೀಕಿಂದ ಇಂಡಿಪೆಂಡೆನ್ಸ್ ಡೇ ಟ್ರಿಪ್ಪು ಮಾದೇಶ್ವರನ ಬೆಟ್ಟಕ್ಕೆ ಅಂತ ಹೇಳಿ ಹೇಳಿ ಅರೌಂಡ್ ಒಂದು 8 ಪೀಪಲ್ ಬರಬೇಕಿತ್ತು. ಲಾಸ್ಟ್ ಮೂಮೆಂಟಲ್ಲಿ ನಿನ್ನೆ ರಾತ್ರಿ ಎಲ್ಲ ನೋ ನೋ ನೋ, ಬರೋಕ್ಕಾಗಲ್ಲ ಬರೋಕ್ಕಾಗಲ್ಲ ಅಂತ ಲಾಸ್ಟಿಗೆ ಬಂದಿದ್ದು 3 ಜನ. ಸೊ ಅಂಥ ಫ್ರೆಂಡ್ಸ್ಗೆ ನೀವು ಕೂಡ ಈ ವಿಡಿಯೋನ ಟ್ಯಾಗ್ ಮಾಡಿ. ಈ ಮಳೆಗಾಲ ಮತ್ತು ಚಳಿಗಾಲ ಬಂದ್ರೆ ನಾವೇನ್ ಮಾಡ್ತೀವಿ, ನೇಚರ್ ನೇಚರ್ ಅಂತ ಟ್ರಾವೆಲ್ ಮಾಡ್ತಾ ಇರ್ತೀವಿ. ಎಲ್ಲಿ ನೀರಿದೆ, ಎಲ್ಲಿ ಕಾಡಿದೆ, ಎಲ್ಲಿ ಪರಿಸರ ಚೆನ್ನಾಗಿದೆ, ಎಲ್ಲಿ ವೆದರ್ ಚೆನ್ನಾಗಿದೆ, ಇಲ್ಲಿ ಹೋದ್ರೆ ಮಳೆ ಯಾವಾಗ್ಲೂ ಬರ್ತಾ ಇರುತ್ತೆ, ಆ ಥರ ನಾವ್ ಏನೇನೋ ಆಸೆ ಇಟ್ಕೊಂಡು ಬಂದು ಟ್ರಾವೆಲ್ ಮಾಡ್ತಾ ಇರ್ತೀವಿ ನೇಚರ್ನ ಎಂಜಾಯ್ ಮಾಡ್ಬೇಕು ಅಂತೇಳಿ. ಆದ್ರೆ ಒನ್ ಥಿಂಗ್ ಏನಂದ್ರೆ, ಇವತ್ತಿಗೆ ಎಷ್ಟೋ ಮರಗಳು ನಾಶನೇ ಆಗ್ತಾ ಇದೆ. ಯಾಕಂದ್ರೆ ಒಂದೊಂದು ಮರನೂ ತುಂಬಾ ಇಂಪಾರ್ಟೆಂಟ್ ನಮ್ಮ ಜೀವನದಲ್ಲಿ. ಮುಂದೊಂದ್ ದಿನ ಈ ಪರಿಸರ, ಈ ಕಾಡು, ಬೆಟ್ಟ ಗುಟ್ಟ ಏನು ಇಲ್ಲ ಅಂದ್ರೆ ನಾವು ಬದುಕೋಕೆ ಸಾಧ್ಯನೇ ಇಲ್ಲ. ಇವತ್ತು ನಗರಗಳಲ್ಲಿ ಎಷ್ಟೋ ಕಡೆ ಮರಗಳನ್ನ ಕಡ್ದಾಕಿ ರೋಡ್ಗಳು ಮಾಡೋದು, ದೊಡ್ಡ ದೊಡ್ಡ ನ್ಯಾಷನಲ್ ಹೈವೇಗಳು ಮಾಡೋದು, ಹೀಗೆ ಹೀಗೆ ಪ್ರತಿದಿನ ಎಷ್ಟೋ ಮರಗಳ ಮಾರಣ ಹೋಮ ನಡೀತಾ ಇದೆ. ಆದ್ರೆ ಮಾತ್ರ ನಾವು ಅಟ್ಲೀಸ್ಟ್ ನಮ್ಮ ಜಮೀನುಗಳಲ್ಲಿ ಅಥವಾ ನಮ್ಮ ಮನೆಗಳ ಹತ್ರ, ನಮ್ಮ ಅಕ್ಕಪಕ್ಕದಲ್ಲಿ ಖಾಲಿ ಇರುವಂತ ಜಾಗಗಳಲ್ಲಿ ಅಥವಾ ನಮ್ಮ ಊರಿನ ಸರ್ಕಾರಿ ಜಾಗಗಳಲ್ಲಿ ಒಂದೊಂದು ಮರ ಗಿಡನ ಬೆಳೆಸಿ ನಾವು ಯಾವತ್ತೂ ಕೂಡ ಅದನ್ನ ಸಂರಕ್ಷಿಸ್ತಾ ಇಲ್ಲ. ನಾವು ದೂರದಲ್ಲಿರುವಂತಹ ಪರಿಸರನ ಬಂದು ನೋಡಿ ಅದನ್ನ ಆನಂದ ಪಡ್ತಾ ಇದೀವಿ ಹೊರತು ನಮ್ಮ ಹತ್ರದಲ್ಲಿ ಆ ತರ ಒಂದು ಪರಿಸರನ ಸೃಷ್ಟಿ ಮಾಡ್ಕೊಳ್ಳೋಂತ ಕೆಲಸ ನಾವು ಮಾಡ್ತಾನೆ ಇಲ್ಲ. ಒಂದು ಯೋಚನೆ ಮಾಡಿ, ಎಷ್ಟು ದಿನ ಅಂತ ಇದೆಲ್ಲ ಹಿಂಗೆ ನಾಶ ಆಗ್ತಾ ಹೋದ್ರೆ ಮುಂದೆ ಒಂದಿನ ಇದೇನು ಇರೋದಿಲ್ಲ. ಮನುಷ್ಯ ಎಷ್ಟಂದ್ರೆ ಅಷ್ಟು ನಗರೀಕರಣ ಅಂತೇಳಿ ಡೆವಲಪ್ಮೆಂಟ್ ಅನ್ನೋ ಒಂದು ಹೆಸರಿನಲ್ಲಿ ಎಲ್ಲವನ್ನೂ ಕಿತ್ತಿ ಬಿಸಾಕ್ತಾ ಇದ್ದಾನೆ. ಅಂದ್ರೆ ನಮ್ಗೆ ಪರಿಸರ ಅಂದ್ರೆ ಈ ಒಂದು ಭೂಮಿ ಏನ್ ಕೊಟ್ಟಿದೆ ನಮ್ಗೆ, ಅದನ್ನ ನಾವು ಕಾಪಾಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಸೊ ಇಂಥ ಪರಿಸ್ಥಿತಿನಲ್ಲಿ ನಾವಿದ್ದೀವಿ. ದಯವಿಟ್ಟು ಎಲ್ಲೇ ಬಂದ್ರು, ಯಾವುದೇ ಒಂದು ಪರಿಸರಕ್ಕೆ ಬಂದ್ರು ಆ ಪರಿಸರಕ್ಕೆ ಹಾನಿ ಮಾಡುವಂತ ಕೆಲಸ ಮಾತ್ರ ಮಾಡಬೇಡಿ. ಸಾಧ್ಯವಾದ್ರೆ ನೀವು ಮರಗಳನ್ನ ನೆಟ್ಟು ಪರಿಸರನ ಉಳಿಸುವಂತ ಕೆಲಸನ ಮಾಡಿ.
ಅಲ್ಲಿ ಮಹದೇಶ್ವರ ಹುಲಿ ಮೇಲೆ ಕುತ್ಕೊಂಡಿರೋದು ಫೋಸ್ ಇದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ದೇವಸ್ಥಾನನಾ? ಹಾಂ ಹಾಂ. ಈಗ ನೋಡಿ ಎಂಟ್ರೆನ್ಸ್ಗೆ ಬಂದ್ವಿ ನಾವು. ಬೆಟ್ಟದ ಎಂಟ್ರೆನ್ಸ್ಗೆ ಬರ್ತಿದ್ದಂಗೆ ನಮಗೆ ಈ ರೀತಿ ಕಾಣಿಸುತ್ತೆ. ಓಕೆ, ಹಾಂ, 30 ರೂಪಾಯಾ? ಪಾರ್ಕಿಂಗ್ ಚಾರ್ಜ್ 30 ರೂಪಾಯಿ. ಎಂಟ್ರಿ ಫೀಸ್ ಪಾರ್ಕಿಂಗ್ ಬೇರೆ ಇದೆಯಾ?
ಪಾರ್ಕಿಂಗ್ ಅದು ಫ್ರೀ ಇದೆ, ಮತ್ತು ಟಿಕೆಟ್ ಕೊಟ್ಟರೆ ಪಾರ್ಕಿಂಗ್ ಇದೆ, ಫ್ರೀ ಪಾರ್ಕಿಂಗ್ ಇದೆ.
ಹೌದಾ?
ನೀವು ದರ್ಶನಕ್ಕೆ ಹೋಗ್ತೀರಾ, ಮುಡಿಗೆ ಹೋಗ್ತೀರಾ?
ಹಾಂ, ಇಲ್ಲ ಬರೀ ದರ್ಶನಕ್ಕೆ ಅಷ್ಟೇ ಹೋಗ್ತೀವಿ.
ದರ್ಶನಕ್ಕೆ ಹೋಗ್ತೀರಾ, ಮುಡಿಗೆ ದರ್ಶನಕ್ಕೆ ಪೂಜೆ ಸಾಮಾನು ತಗೋತೀರಾ, ಹಣ್ಣು ಕಾಯಿ ಅಲ್ಲಿ ಸ್ಟೆಪ್ಪರು ಹೆಲ್ಮೆಟ್ಟು ಲಗೇಜ್ ನಮ್ಮ ಅಂಗಡಿ
ಇಲ್ಲ ಇಲ್ಲ, ಬೇಡ ಬೇಡ, ಇಲ್ಲ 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 ಇಲ್ಲ, ನಾವಲ್ಲಿ ಇದ್ದಾರೆ, ಅಲ್ಲಿ ನೋಡ್ಕೊಳ್ತೀವಿ.
ಹಂಗಾರೆ ಸೈಟಾಗಿ ಸೀದಾ ಸೀದಾ ಹೋಗ್ಬಿಟ್ರೆ ಡೆಡ್ ಎಂಡು ಲೆಫ್ಟ್.
ಹಾಂ ಹಾಂ, ಡೆಡ್ ಆ್ಯಂಡ್ ಲೆಫ್ಟ್. ಇದು ಎಂಟ್ರೆನ್ಸ್. ಮಹದೇಶ್ವರ ಬೆಟ್ಟಕ್ಕೆ ಬಂದರೆ ಎಂಟ್ರೆನ್ಸು. ಈಗ ನಾವು ಎಂಟ್ರೆನ್ಸಿಂದ ಪಾಸ್ ಆಗ್ತಾ ಇದ್ದೀವಿ. ಅಲ್ಲಿ ನೋಡಿ ಕಾಣಿಸ್ತಾ ಇದೆ ಹುಲಿ ಮೇಲೆ ಮಾದಪ್ಪ ಕುತ್ಕೊಂಡಿರೋದು ಅಲ್ಲಿ ಕಾಣಿಸ್ತಾ ಇದೆ. ಇಲ್ಲಿಗೆ ಒಂದು ಸ್ವಲ್ಪ ಝೂಮ್ ಆಗಿ ತೋರಿಸ್ತೀನಿ. ಹಾಂ ನೋಡಿ, ಹುಲಿ ಮೇಲೆ ಮಾದಪ್ಪ ಕುತ್ಕೊಂಡಿರೋದು ಒಂದು ಸ್ಟ್ಯಾಚು ಮಾಡಿದ್ದಾರೆ ನೋಡಿ. ಇಲ್ಲಿ ಕಾಣಿಸುತ್ತೆ ಸ್ಟ್ಯಾಚು ಹತ್ರಕ್ಕೆ. ಕ್ಯಾಮ್ರಾದಲ್ಲಿ ಹೆಂಗ್ ಕಾಣಿಸುತ್ತೋ ಡೈರೆಕ್ಟ್ ಆಗಿ ನಾವು ನೋಡೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿದೆ. ಎಸ್, ಇದು ವ್ಯೂ, ಮಹದೇಶ್ವರ ಬೆಟ್ಟದ ವ್ಯೂನ ನಾವು ಇವತ್ತು ನೋಡ್ತಾ ಇರೋದು. ಎಷ್ಟೊಂದು ಬಿಲ್ಡಿಂಗ್ಸು, ಮನೆಗಳು ಎಲ್ಲ ಆಗ್ಬಿಟ್ಟಿದೆ. ಮಹದೇಶ್ವರನ ಬೆಟ್ಟದಲ್ಲಿ ನೋಡಿ ತುಂಬಾ ಜನ ಇದ್ದಾರೆ, ಆದ್ರೆ ಎಲ್ಲ ಬಂದು ಇಲ್ಲಿ ಇಂಡಿಪೆಂಡೆನ್ಸ್ ಡೇ ನಡೀತಾ ಇದೆ. ಸೊ ಅಲ್ಲೆಲ್ಲ ಹೋಗ್ಬಿಟ್ಟಿದ್ದಾರೆ ಜನ. ಸೊ ಈಗ ನಮಗೆ ಸ್ವಲ್ಪ ಕ್ಯೂ ಫ್ರೀ ಇದೆ ಅಂತ, ಅದಕ್ಕೆ ಬೇಗ ಹೋಗಿ ದರ್ಶನ ಮಾಡ್ಕೊಂಡ್ ಬಂದ್ಬಿಡ್ಬೇಕು.